ನಿನ್ನ ನಂಬಿದೆ ನಾಲಿಗೆ ರಾಮ. ಸದಾ ಎನ್ನ ಬರಲಿ ಕೃಷ್ಣ ನಾಮ ಬರಲಿ ರಾಮ ಬರಲಿ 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 ಸದಾ ಬರಲಿ ರಾಮ ಸದಾ ಎನ್ನ ನಾಲಿಗೆ ರಾಮ ಸದಾ ಎನ್ನ ನಾಲಿಗೆ ರಾಮ. ನಿನ್ನ ನಾನು ಭಜಿಸುವುದಕ್ಕೆ ಬೇಗನೆ ಮನವ ನೀಡು. ನಿನ್ನ ನಾನು ಭಜಿಸುವುದಕ್ಕೆ ಬೇಗನೆ ಮನವ ನೀಡು. ನಿನ್ನ ನಂಬಿದೆ ಶ್ರೀರಾಮಚಂದ್ರ ಕಾಯೋ. ನಿನ್ನ ನಂಬಿದೆ ಶ್ರೀರಾಮಚಂದ್ರ ಕಾಯೋ. ಸದಾ ಎನ್ನ ನಾಲಿಗೆಯಲ್ಲಿ ಬರಲಿ ರಾಮನಾಮ. ಬರಲಿ ರಾಮ ನಾಮ ಸದಾ ಬರಲಿ ಕೃಷ್ಣ ನಾಮ. ಬರಲಿ ರಾಮ ನಾಮ ಸದಾ ಬರಲಿ ಕೃಷ್ಣ ನಾಮ. ಬರಲಿ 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 ಸದಾ ಬರಲಿ ರಾಮ ನಾಮ. ಬರಲಿ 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 ಸದಾ ಬರಲಿ ರಾಮ ನಾಮ. ಹನುಮನಂತೆ ನಿನ್ನ ಸೇವೆ ಮಾಡಲರಿಯೇ ರಾಮ. ಹನುಮನಂತೆ ನಿನ್ನ ಸೇವೆ ಮಾಡಲರಿಯೇ ರಾಮ. ಮರಣ ಕಾಲದಲ್ಲೂ ನಿನ್ನ ನಾಮನೆನೆವೆ ರಾಮ. ಮರಣ ಕಾಲದಲ್ಲೂ ನಿನ್ನ ನಾಮನೆನೆವೆ ರಾಮ. ಸದಾ ಬರಲಿ ರಾಮನ. ರಘುರಾಮ ಜಾನಕಿ ಪ್ರಿಯ ಸದಾ ರಾಮ ನಾಮ. ರಘುರಾಮ ಜಾನಕಿ ಪ್ರಿಯ ಸದಾ ರಾಮ ನಾಮ. ಪುರಂದರ ವಿಠಲನ ಸೇವೆ ನನಗೆ ಕೊಡೋ ರಾಮ. ಪುರಂದರ ವಿಠಲನ ಸೇವೆ ನನಗೆ ಕೊಡೋ ರಾಮ. ಸದಾ ಎನ್ನ ನಾಲಿಗೆಯಲಿ ಬರಲಿ ರಾಮನಾಮ. ನಾಲಿಗೆಯಲಿ ಬರಲಿ ರಾಮನಾಮ. ಬರಲಿ ರಾಮ ನಾಮ ಸದಾ, ಬರಲಿ ಕೃಷ್ಣ ನಾಮ. ಬರಲಿ ರಾಮ ನಾಮ ಸದಾ, ಬರಲಿ ಕೃಷ್ಣ ನಾಮ. ಬರಲಿ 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 ಸದಾ, ಬರಲಿ ರಾಮ ನಾಮ. ಬರಲಿ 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 ರಾಮ ನಾಮ. ಬರಲಿ ರಾಮ ನಾಮ.
ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ, ನಿತ್ಯ ಜ್ಞಾನಿಯಾಗಿರಲು ಚಿಂತೆಯಾತಕೆ. ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ, ನಿತ್ಯ ಜ್ಞಾನಿಯಾಗಿರಲು ಚಿಂತೆಯಾತಕೆ. ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕೆ, ತಾನು ಉಣ್ಣದೆ ಪರರಿಗಿಕ್ಕದ ಧನ ವಿದ್ಯಾತಕೆ. ತಾನು ಉಣ್ಣದೆ ಪರರಿಗಿಕ್ಕದ ಧನ ವಿದ್ಯಾತಕೆ. ಮಾನಗೇಡನಾಗಿ ಬಾಳುವ ಮನುಜನ್ಯಾತಕೆ, ಮಾನಗೇಡನಾಗಿ ಬಾಳುವ ಮನುಜನ್ಯಾತಕೆ. ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕ್ಕೆ, ಜ್ಞಾನವಿಲ್ಲದೆ ನೂರು ಕಾಲ ಬದುಕಲ್ಯಾತಕ್ಕೆ, ಮಾನನೀಯ ತೊರೆದವಗೆ ಭೋಗವ್ಯಾತಕ್ಕೆ, ಮಾನನೀಯ ತೊರೆದವಗೆ ಭೋಗವ್ಯಾತಕ್ಕೆ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ, ನಿತ್ಯ ಜ್ಞಾನಿಯಾಗಿರಲು ಚಿಂತೆಯಾತಕ್ಕೆ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ. ಮಾತು ಕೇಳದೆ ಮರೆತು ನಡೆವ ಮಕ್ಕಳ್ಯಾತಕ್ಕೆ, ಮಾತು ಕೇಳದೆ ಮರೆತು ನಡೆವ ಮಕ್ಕಳ್ಯಾತಕ್ಕೆ, ಪ್ರೀತಿ ಇಲ್ಲದೆ ಎಡೆಯಲಿಕ್ಕಿದ ಅನ್ನವ್ಯಾತಕ್ಕೆ, ಪ್ರೀತಿ ಇಲ್ಲದೆ ಎಡೆಯಲಿಕ್ಕಿದ ಅನ್ನವ್ಯಾತಕ್ಕೆ, ನೀತಿ ಅರಿತು ನಡೆಯದಿರುವ ಬಂಟನ್ಯಾತಕ್ಕೆ, ನೀತಿ ಅರಿತು ನಡೆಯದಿರುವ ಬಂಟನ್ಯಾತಕ್ಕೆ, ಸೋತು ಹೆಣ್ಣಿಗೆ ಹೆದರಿ ನಡೆವ ಪುರುಷನ್ಯಾತಕ್ಕೆ, ಸೋತು ಹೆಣ್ಣಿಗೆ ಹೆದರಿ ನಡೆವ ಪುರುಷನ್ಯಾತಕ್ಕೆ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ, ನಿತ್ಯ ಜ್ಞಾನಿಯಾಗಿರಲು ಚಿಂತೆಯಾತಕ್ಕೆ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ. ಸನ್ನೆ ಅರಿತು ನಡೆಯದಿರುವ ಸತಿ ದ್ಯಾತಕ್ಕೆ, ಸನ್ನೆ ಅರಿತು ನಡೆಯದಿರುವ ಸತಿ ದ್ಯಾತಕ್ಕೆ, ಮನ್ನಣೆಯ ಮಾಡದಿರುವ ದೊರೆಯು ಯಾತಕ್ಕೆ, ಮನ್ನಣೆಯ ಮಾಡದಿರುವ ದೊರೆಯು ಯಾತಕ್ಕೆ, ಮುನ್ನ ಕೊಟ್ಟು ಪಡೆಯುವುದನ್ನು ಬಯಸಲ್ಯಾತಕ್ಕೆ, ಮುನ್ನ ಕೊಟ್ಟು ಪಡೆಯುವುದನ್ನು ಬಯಸಲ್ಯಾತಕ್ಕೆ, ಚಂದನಾದಿ ಕೇಶವನಿಲ್ಲದ ದೈವ ವ್ಯಾತಕ್ಕೆ, ಚಂದನಾದಿ ಕೇಶವನಿಲ್ಲದ ದೈವ ವ್ಯಾತಕ್ಕೆ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ, ನಿತ್ಯ ಜ್ಞಾನಿಯಾಗಿರಲು ಚಿಂತೆಯಾತಕ್ಕೆ, ಸತ್ಯವಂತರ ಸಂಘವಿರಲು ತೀರ್ಥವ್ಯಾತಕ್ಕೆ.
ಜಯ ಮುರಳಿ ತಾಪವಿದೂರ ತಾಪತ್ರಯವರ ಶಾಪವಿದೂರ ತಾಪತ್ರಯವರ ಶಾಪ ವಿಮೋಚನ ಹೇ ಮುರಳಿ ಜಯ ಮುರಳಿ.
ನಾರಾಯಣ ಶ್ರೀಮನ್ನಾರಾಯಣನಿ ಶ್ರೀ ಪಾದಮೇ ಶರಣು ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣ ಶ್ರೀಮನ್ನಾರಾಯಣನಿ ಶ್ರೀಪಾದಮೇ ಶರಣು. ಕಮಲ ಸತೀ
ಗಣ ಸೇವಿತಂ ವಿಘ್ನನಾಶಕಂ ಸಿದ್ಧಗಣ ಸೇವಿತಂ ವಿಘ್ನನಾಶಕಂ ಸಿದ್ಧಗಣ ಸೇವಿತಂ ವಿಘ್ನನಾಶಕಂ ಶೀಘ್ರವರ ಪ್ರಸಾದದಾಯ.
ನಿ ಸ ನಿ ಪ ನಿ ಸ ಸ ನಿ ಪ ಮ ಪ ನಿ ಸ ಸ ಗ ಮ ಗ ಸ ಶ್ರೀ ವಿಘ್ನರಾಜಂ ಭಜೆ. ಗ ಮ ಪ ನಿ ನಿ ಸ ಸಾ ನಿ ಪ ಪ ಗ ಮ ಪ ಮ ಮ ಗ ಸ ಪ ಮ ಗ ಪ ಗ ಸ ಮ ಪ ಮ ಗ ಸ ಶ್ರೀ ವಿಘ್ನರಾಜಂ ಭಜೆ.
ಇದುವರೆಗೂ ನಮ್ಮ ಈ ಸಂಗೀತವನ್ನು ಕೇಳಿಸಿಕೊಂಡಿರ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ ಕೂಡ ಎಲ್ಲರಿಗೂ ಧನ್ಯವಾದಗಳು. ನಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ವರಸಿದ್ಧಿವಿನಾಯಕ ದೇವಸ್ಥಾನದ ಎಲ್ಲ ಕಮಿಟಿಯ ಎಲ್ಲರಿಗೂ ಕೂಡ, ನಮಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಾಯ ಮಾಡಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತಿದ್ದೇನೆ. ಹಾಗೆ ಈ ಸಂದರ್ಭದಲ್ಲಿ ನಾನು ಅನಂತಪುರ ಮತ್ತು ರಿಪ್ಪನ್ಪೇಟೆ ಸಾಗರದಲ್ಲೆಲ್ಲ ಸಂಗೀತ ಕ್ಲಾಸ್ ಮಾಡ್ತಿದ್ದೀನಿ. ಯಾರಾದರೂ ಆಸಕ್ತಿ ಇರೋರಿದ್ದರೆ ಅನಂತಪುರದಲ್ಲಿ ಸೋಮವಾರ ಮತ್ತು ಮಂಗಳವಾರ 4:45ರಿಂದ 6:15 ತನಕ ಸಂಗೀತ ಕ್ಲಾಸ್ ನಡೆಯುತ್ತೆ. ಯಾರಾದರೂ ಅಡ್ಮಿಷನ್ ಮಾಡ್ಕೊಳ್ಳೋರಿದ್ದರೆ ದಯವಿಟ್ಟು ನನ್ನ ಫೋನ್ ನಂಬರ್ ತಗೊಂಡು ಸೇರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.